Hello friends, welcome back to my channel. So ಇವತ್ತು ನಮ್ಮ ಚಾನಲಲ್ಲಿ ಸೊ ಇಂಡಕ್ಷನ್ ಸ್ಟವ್ unpacking ಮಾಡೋಣ. ನೋಡಿ, ಮೇಲ್ಗಡೆ ಬಾಕ್ಸ್ ಈ ಥರ ಇದೆ, ಒಳಗಡೆ ಪ್ರೊಟೆಕ್ಷನ್ಗೋಸ್ಕರ ಈ ಥರ ಕಾಟನ್ ಬ್ಯಾಗ್ಸ್ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಬಬಲ್ ಕವರಲ್ಲಿ ಹಾಕ್ಕೊಟ್ಟಿದ್ದಾರೆ. ಇದು ಹೇಗೆ ಯೂಸ್ ಮಾಡೋದು, ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ನೋಡೋಣ. ಮುಂಚೆ ಇಲ್ಲಿ ಮೂರು ಕಾಷನ್ಸ್ ಕೊಟ್ಟಿದ್ದಾರೆ. ಒಂದು ಬಂದ್ಬಿಟ್ಟು 30 ಮಿನಿಟ್ಸ್ ಮೇಲೆ ಇದರಲ್ಲಿ ಕುಕ್ ಮಾಡೋ ಹಾಗಿಲ್ಲ. ಸೊ ಇದ್ರ ಮೇಲೆ ಇಂಡಕ್ಷನ್ ಕುಕ್ವೇರ್ ಬಳಸಿ ಮಾತ್ರನೇ ನಾವು ಅಡುಗೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ನಾನು ಸ್ಟೀಲಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಅದು ಹಾಲು ಕಾಯಿಸ್ಬೋದು, ನೀರು ಕಾಯಿಸ್ಬೋದು, ಟೀ ಮಾಡ್ಬೋದು. ಸೊ ಸಣ್ಣ ಸಣ್ಣದಾಗಿ ಮಾಡ್ಕೋಬೋದು. ಈಗ ಅನ್ನ ಮಾಡಬೇಕು, ಪುಲಾವ್ ಮಾಡಬೇಕಂದ್ರೆ ಸರಿಯಾಗಿ ಕುಕ್ ಆಗಲ್ಲ ಇದರಲ್ಲಿ. ಅದಾದಮೇಲೆ ಇನ್ನೊಂದು ಕಾಷನ್ ಬಂದ್ಬಿಟ್ಟು ಇದು ಕಂಟ್ರೋಲ್ ಪ್ಯಾನಲ್ಲು. ಸೊ ಏನಾದ್ರು ಬಿಸಿ ಮಾಡಿ ನಾವು ಆಚೆಗೆ ತೆಗೆಯುವಾಗ ಇದಕ್ಕೆ ಟಚ್ ಆಗಿ ಏನಾದ್ರು ಡ್ಯಾಮೇಜ್ ಆದರೆ ಅದಕ್ಕೆ ವ್ಯಾರಂಟಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಈ ರೌಂಡ್ ಶೇಪ್ ಬಂದ್ಬಿಟ್ಟು ಏನಾದ್ರು ಪಾತ್ರೆ ಇಟ್ಟರೆ ನಾವು ಇದ್ರಷ್ಟಕ್ಕೆ ಇಡಬೇಕು, ಇದರಿಂದ ಆಚೆಗೆ ಇಟ್ಟರೆ ಸೊ ವರ್ಕ್ ಆಗಲ್ಲ. ಇದನ್ನ ಆಲ್ರೆಡಿ ಇಟ್ಟು ನೋಡಿದ್ದೀನಿ. ಸೊ ಇದು ಜಾಸ್ತಿ ಫ್ಯಾಮಿಲಿ ಮೆಂಬರ್ಸ್ ಇರೋರಿಗೆ ವರ್ಕೌಟ್ ಆಗಲ್ಲ. ಒಂದು ವೇಳೆ ಸಡನ್ನಾಗಿ ಸಿಲಿಂಡರ್ ಖಾಲಿ ಆಯಿತು, ಯಾರಾದರೂ ಚಿಕ್ಕ ಪಾಪು ಇದ್ದಾರೆ, ಬಿಸಿನೀರು ಕಾಯಿಸ್ಕೋಬೇಕು, ಹಾಲು ಕಾಯಿಸ್ಕೋಬೇಕು ಅಂಥವ್ರು ಸೆಟ್ ಆಗುತ್ತೆ. ಇನ್ನೊಂದು ಬ್ಯಾಚುಲರ್ಸ್ಗೆ ಇಲ್ಲ ಪಿಜಿಲಿ ಇರೋರಿಗೆ ವರ್ಕೌಟ್ ಆಗುತ್ತೆ. ಸೊ ಫ್ಯಾಮಿಲಿ ಮೆಂಬರ್ಸ್ಗೆ ಬೇಕಪ್ಪ ಅಂತಂದರೆ ಸೊ ದೊಡ್ಡ ಇಂಡಕ್ಷನ್ ಸ್ಟವ್ ಬರುತ್ತೆ, ಅದು ತಗೊಂಡ್ರೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ಪ್ಲೀಸ್ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮರಿಬೇಡಿ. Thank you.